ರವಿ ಸಾರಿಗೆ ಒಬ್ಬರು ಬರವಣಿಗೆ ಬೇಕು, ಇರೋರು ಬೇಕು, ಇದು ಅಸೋಸಿಯೇಟು ಅಂತ ಹೇಳಿದ್ರು. ನೀವು ಫ್ರೀ ಇದ್ರು ಹೋಗ್ತೀರ ಅಂತ. ರವಿ ಸಾರ್ ಜೊತೆ ನಾನು ಹೋಗದೇ ಇರ್ತೇನೆ ಸರ್? ನನ್ನ ಅದ್ಭುತ ತಂತ್ರಜ್ಞ ಅಂದ್ರೆ ಅವರೇ. ಮತ್ತು ಅವ್ರ ತಾಯಿಗೂ ನಾನಂದ್ರೆ ಬಹಳ ಪ್ರೀತಿ, ಅವರ ಮಿಸ್ಸಸ್ಸು, ಮಕ್ಕಳು ಎಲ್ಲರೂ ಸರ್ ನಾನು ತುಂಬ ಇಷ್ಟಪಟ್ಟಿದ್ದೆ. ಆಮೇಲೆ ಇದೆಲ್ಲ ಆಗ್ತಾ ಇರುವಾಗ ನಾನು ಅವರು ತುಂಬ ಪಿಕ್ಚರ್ ಮಾಡ್ಬೇಕಂತ ಪ್ಲಾನ್ ಮಾಡಿದೆ. ನನಗೆ ಅವ್ರದ್ದು ಟೈಮ್ ಡ್ಯೂರೇಷನ್ ಲೇಟ್ ಆಯಿತು. ನಾನು ಇವತ್ತಿಗೂ ಸರ್ ಒಂದು ಅದ್ಭುತ ತಂತ್ರಜ್ಞ ಅಂದರೆ ಅದು Ravi sir, Kannada industry sir. ನನಗೆ ಅವ್ರ ಜೊತೆ ಅವರು ನಟಿಸುವವರು ಎಲ್ಲರಿಗೂ ಕೂಡ ಒಂಥರ ಅವ್ರ ಜೊತೆ ಭಯನೇ ಇತ್ತು ಸರ್, ತುಂಬ ಭಯ ಇತ್ತು. ಅದು ಏನಂತ ಗೊತ್ತಿಲ್ಲ, ಅವರನ್ನು ಕಂಡ ತಕ್ಷಣ ಒಂಥರ ಇತ್ತು. ಅಂದರೆ ಅಷ್ಟು ಒಂದು ಡೆಡಿಕೇಟ್ ಸರ್. ಒಬ್ಬ ಸಿನಿಮಾವನ್ನು ಎಷ್ಟು ಪ್ರೀತಿಸ್ತಾನೆ ಅಂತಾದರೆ ಸರ್, ಅವರ ಉಸಿರು ಉಸಿರಲ್ಲಿಯೂ ಕೂಡ ಸಿನಿಮಾ ಸರ್. ಸಿನಿಮಾ ಬಿಟ್ಟು ಬೇರೆ ಏನಿಲ್ಲ ರವಿಚಂದ್ರನ್ಗೆ. ಹ್ಯಾಟ್ಸಪ್ ಸರ್ ಆ ಮನುಷ್ಯನಿಗೆ.
ನೂರೊಂದು ನೂರೊಂದು ನೆನಪು.
ಟಕ್ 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 ಅಂತ ಸರ್ 1.5 ತಿಂಗಳಲ್ಲೇ ಮದುವೆ ಆಯಿತು.
ಎಲ್ಲಿ ಮದುವೆ ಆಗಿದ್ದು?
ಮದುವೆ ಭದ್ರಾವತಿಯಲ್ಲಿ ಆಯಿತು. ನಮ್ಮ ತಂಗಿಯಂದರು, ನಮ್ಮ ಮನೆಯವರೆಲ್ಲ. ಮತ್ತು ನನಗೊಂದು ಮುಂಚೆ ಒಂದು ಏನಿತ್ತು ಅಂದರೆ, ನಾನು ಮುಂಗಾರಲ್ಲಿ ಇರುವಾಗ ಸರ್, ನಾನು ವರದಕ್ಷಿಣೆ ವಿರೋಧಿ ಸಂಘ ಅಂತ ಕಟ್ಟಿದ್ದೆ.
ಓಹೋ,
ಯಾರು ಕೂಡ ವರದಕ್ಷಿಣೆ ತಗೊಂಡು ಮದುವೆ ಆಗಬಾರದು. ಹೋಗುವ ಅಲ್ಲಿ ನಾವೆಲ್ಲ ಗಲಾಟೆ ಮಾಡ್ತಾ ಇದ್ವು ಸರ್. ನಮ್ಮದೊಂದು ಬೆಟಾಲಿಯನ್ ಇತ್ತು, ನಮ್ಮದೊಂದು ಯೂತ್ ಟ್ರೂಪ್ ಇತ್ತು, ನಾನೇ ಅದಕ್ಕೆ ಹೆಡ್ಡು.
ಒಂದು ಯೂತ್ ಟ್ರೂಪು.
ಅದು ಯಾರು ಕೂಡ ನಮಗೆ ವರದಕ್ಷಿಣೆ ತಗೊಳ್ಬಾರ್ದು ಹೇಳುವಂಥದ್ದು ನಮ್ಮ ಕಡೆ ಜಾಸ್ತಿ ಇತ್ತು. ಹಾಗೆ ನಾನು ಅದರ ಅಧ್ಯಕ್ಷ ಆಗಿದ್ದೆ. ಆದ್ದರಿಂದ ನಂದು ಒಂದು ಪ್ರಿನ್ಸಿಪಲ್ ಇತ್ತು, ನಾನು ವರದಕ್ಷಿಣೆ ತಗೊಳ್ಳದೆ ಮದುವೆ ಆಗಬೇಕು. ಮತ್ತು ಸರಳ ವಿವಾಹ, ನನ್ನ ಮದುವೆಗೆ 100 ಜನ, ಅದಕ್ಕಿಂತ ಜಾಸ್ತಿ ಬರಬಾರ್ದು. ಇದನ್ನು ನಾನು ಫಾಲೋಅಪ್ ಮಾಡಿದ್ದೆ. ನಮ್ಮ ಮನೆಯಿಂದ 50 ಜನ, ಇವರ ಕಡೆಯಿಂದ 100-150 ಜನ ಇತ್ತು. ನಮ್ಮ ಮನೆ ನಾವು ಖಾಲಿ ಒಂದೇ ಬಸ್ಸಲ್ಲಿ ಹೋಗಿದ್ದು, ನಾನು, ನನ್ನ ತಂಗಿ ಅಂದರು, ಅವರ ಗಂಡಂದರು, ಅವರು ಮಾವಂದ್ರು ಅಷ್ಟೇ. ಹೋಗಿ ಮದುವೆ ಆಗಿ ನಾನು ಮದುವೆ.
ಎಲ್ಲ ತಂಗಿರಿಗೂ ಮದುವೆ ಸೆಟ್ಲ?
ಹೌದು, ಎಲ್ಲ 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 they are well to do.
ನಿಮ್ಮ ಮದುವೆ ಅಲ್ಲ, ನಿಮ್ಮ ಮದುವೆಗೆ ಮುಂಚೆನೇ ಮದುವೆ ಆಗಿತ್ತು.
ನನ್ನ ಮದುವೆಗೆ ಮುಂಚೆ 2 ಜನ ತಂಗಿಯಂದ್ರಿಗೆ ಮದುವೆ ಆಗಿತ್ತು ಇಬ್ಬರಿಗೂ.
ಓಕೆ,
ಆಮೇಲೆ ನನ್ನ ಮದುವೆ ಆದ್ಮೇಲೆ ಪುನಃ ಇಬ್ಬರಿಗೆ ಆಯ್ತು, ಚಿಕ್ಕವರಿಗೆ ಅವರಿಗೆ ಮತ್ತೆ ಮತ್ತೆ ಆಯ್ತು ಅವರಿಗೆ.
ಚಿಕ್ಕವ್ರಿಗೆ. ಈ ಸಿನಿಮಾ ಸೋಲ್ತಲ್ಲ, ಅಪ್ಪ ಅಮ್ಮ ಏನಂದ್ರು? ಯಾಕೆಂದ್ರೆ ದುಡ್ಡು ಹೋಯ್ತು,
ಇಲ್ಲ ಏನೋ ಹೇಳಿ, ಏನು ಒಂದು ಶಬ್ದ ಮಾತಾಡಿಲ್ಲ, ಏನು ಮಾತಾಡಿಲ್ಲ.
ಮಾತಾಡಿಲ್ಲ
ಅದು ನಮ್ಮ ಅಜ್ಜಿ ಎಲ್ಲ ಹೇಳಿದ್ರಂತೆ, ಅವನ ಹತ್ರ ಏನು ಮಾತಾಡಬಾರ್ದು ಅಂತ. ಅವನು ಏನು ಇಂಟ್ರೆಸ್ಟ್ ಇದೆ ಮಾಡಲಿ ಅವನು, ನೋಡೋಣ ಅಂತ. ಮತ್ತು ಅವನೇನು
ಕೆಟ್ಟ ರೀತಿಯಲ್ಲಿ.
ಕೆಟ್ಟ ಅಭ್ಯಾಸಕ್ಕೆ ಹಾಗಿದ್ದಲ್ಲಲ್ಲ, ಏನೋ ಒಂದು ಪ್ರಯತ್ನ ಪಟ್ಟಿದ್ದಾನೆ ಅಂತ. ಮತ್ತು ಹಂಗಿನ 5 ಲಕ್ಷ ಅಂದ್ರೆ ಏನು ಸರ್ ಈಗ ಕೋಟಿ ಬಿಡಿ, ಅದೇನು ಮಾಡ್ಲಿಕ್ಕೆ ಆಗುದಿಲ್ಲ. ಅದಾದ್ಮೇಲೆ ನಾನು ಮತ್ತೆ ಸಂಪಾದನೆ ಸ್ಟಾರ್ಟ್ ಮಾಡಿದೆ ಸರ್.
ಓಕೆ, ಆಮೇಲೆ ಮದುವೆ ಆಯಿತು.
ಮದುವೆ ಆಯಿತು. ಮದುವೆ ಆದಮೇಲೆ ಅಲೆಮಾರಿ ಬದುಕಿಗೊಂದು ಕೊನೆ ಆಯಿತು ಸರ್.
ಹಾಂ,
ಅಲ್ಲಿ ತನಕ ನಾನು ಫುಲ್ಲು ಅಲೆಮಾರಿ, ಅಲ್ಲಿ ಇಲ್ಲಿ ಸ್ಕೂಲು ಅದು ಇದು ಎಲ್ಲ.
ಬ್ರ ಬ್ರ
ಆ ಸ್ಕೂಲ್ನವ್ರು ನನಗೆ ಹೇಳಿದರು, ನೀವು ನಮ್ಮ ಸ್ಕೂಲಿಗೆ ಪಾರ್ಟ್ನರ್ ಆಗಿ ನೀವು ನಿಂತ್ಕೊಳ್ಳಿ.
ಇಲ್ಲಿ ನಾನು ಆಗಲಿಲ್ಲ ಸರ್. ನನಗೆ ಇವತ್ತು ಬೃಹದಾಕಾರವಾಗಿ ಬೆಳೆದು ಒಬ್ಬೊಬ್ಬರು ಒಂದೊಂದು ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಿದ್ರು ಸರ್. ನನಗೆ ಅದು ಆಗಲಿಲ್ಲ, ಬೇಡ ಅಂತ ಒಂದು. ಬಟ್ ತಲೆಯಲ್ಲಿದ್ದದ್ದು ಸಿನಿಮಾನೇ ಸರ್.
ಓಕೆ, ನೆಕ್ಸ್ಟ್ ಯಾವ ಸಿನಿಮಾ ಮಾಡಿದ್ರಿ?
ನೆಕ್ಸ್ಟ್ ಇದಾದ ವರ್ಷ ಮದುವೆ ಆಯಿತು. ಮದುವೆ ಆಗಿ ಸೀರಿಯಲ್ಗಳೆಲ್ಲ ಆಗ್ತಾಯಿತ್ತು. ಅಷ್ಟೊತ್ತಿಗೆ ಮದುವೆ ಆಗಿ ನನ್ನ ಮಿಸ್ಸಸ್ಸು ಡೆಲಿವರಿಗೆ ಹೋಗಿದ್ದು. ಅಷ್ಟೊತ್ತಿಗೆ ಮನೋಹರ್ ಅವ್ರದ್ದು ಓಮಲ್ಲಿಗೆಲ್ಲ ಆಗಿತ್ತು. ನಾನು ಓಮಲ್ಲಿಗೆಲ್ಲ ಹೋಗಿ ಕೇಳಲಿಕ್ಕೆ ಹೋಗಲಿಲ್ಲ, ಮುಹೂರ್ತಕ್ಕೆ ಹೋಗಿದ್ದೆ, ಕೇಳಲಿಲ್ಲ. ಡೆಲಿವರಿ ಹೋದಾಗ ನಾನು ಇಲ್ಲಿರಬೇಕು. ಮನೋಹರ್ ಹೇಳಿದೆ, ಇಲ್ಲೇ ಇರೋ, ಅಲ್ಲ ಅವ್ರದ್ದು ಅಮೆರಿಕನ್ ಕಾಲೋನಿಯಲ್ಲಿ ರೂಮ್ ಇತ್ತು, ಇಲ್ಲೇ ಇರೋ ಅಂತ ಹೇಳಿದ. ಹಾಗೆ ಹೆಂಡ್ತಿನೂ ಇಲ್ಲಲ್ಲ, ಇಲ್ಲಿದ್ದೆ. ಇಲ್ಲಿರುವಾಗ ಅವ್ರ ಮನೋಹರದ್ದು ಅಷ್ಟೊತ್ತಿಗೆ ಇಂದ್ರಧನುಷ್, ಶೈಲೇಂದ್ರ ಬಾಬು ಪ್ರೊಡ್ಯೂಸರ್ ಆಗಿ ಸುಂದರ ಅದು ಇಂದ್ರಧನುಷಿಗಾದಾಗ ಶಿವರಾಜ್ ಕುಮಾರ್ ಕತೆ ಎಲ್ಲ ನಾವೆಲ್ಲ, ನಾನು, ರಮೇಶ್ ರಾವ್, ಮನೋಹರ್ ನಾವೆಲ್ಲ ಕೂತ್ಕೊಂಡಿದ್ದು.
ಶಿವಣ್ಣ ಅವರು
ರಮೇಶ್ ರಾವ್ ಅವ್ರದ್ದು ಮನೋಹರ್ ಇವ್ರದ್ದು ಎಲ್ಲ ಕತೆಗಳು. ಹಾಗೆ ಆವಾಗ ನಮಗೆ ರಾಜ್ಕುಮಾರ್ ಅವರನ್ನು ಹತ್ತಿರದಲ್ಲಿ ನೋಡುವಂಥ ಒಂದು ದಯವರು ಸರ್, ಅದು ನಂದು ಅವಕಾಶ ಸಿಕ್ತು ಸರ್.
ನಿಮ್ಮ ಆರಾಧ್ಯ ದೈವ.
ಹೋದೆವು, ಹೋಗಿ ಡೈಲಿ ಕತೆ ಡಿಸ್ಕಷನ್ ಅದು ಇದೆಲ್ಲ ಆಯಿತು. ಒಂದು 2 ತಿಂಗಳು ಕತೆ ಡಿಸ್ಕಷನ್. ವರದಣ್ಣ ಬರ್ತಾಯಿದ್ರು, ಅಣ್ಣವರಿದ್ದರು, ಅಮ್ಮವರಿದ್ದರು, ಶಿವಣ್ಣ ಬರ್ತಾಯಿದ್ರು. ಡೈಲಿ ಊಟ ಸರ್. ಇವರಿಬ್ಬರು ವೆಜಿಟೇರಿಯನ್, ಯಾರು ಮನೋಹರ್ ಮತ್ತು ಇವರು. ಅಣ್ಣವ್ರ ಮೆಲ್ಲ ನನ್ನ ಕರೆದು ಕೇಳಿದರು, ನೀವು ವೆಜಿಟೇರಿಯನ್ನ ನಾನ್ ವೆಜ್ಜಾ ಅಂತ ಹೇಳಿದರು. ನಾನು ಮೂಳೆ ಕಡಿಯೋನು ಸರ್ ಅಂತ ಹೇಳಿದೆ. ಹೌದಾ, ನಮ್ಮೂರ ನೀವು ಫುಲ್ ಖುಷಿ ಖುಷಿ ಪಟ್ಟರು. ಆಮೇಲೆ ಅವರಿಬ್ಬರು ನೋಡಿ, ಪಾಪ ಅವರ ಇಷ್ಟ ತಿನ್ನಲಿ, ನಾವು ಇದನ್ನು ತಿನ್ನೋಣ ಅಂತೇಳಿ ನಾನು ಅವರು ಹಾಕಿಸ್ಕೊಂಡು ತಿನ್ನಬೇಕು, ಸರಿ ಮಟನ್ ಚಿಕನ್ ತಿನ್ನಬೇಕು, ಒಳ್ಳೆ ವ್ಯಾಯಾಮ ಮಾಡಬೇಕು ಅಂತ. ನಾನು ಸ್ಲಿಮ್ ಇದ್ದೆ ಆಗ. ಮತ್ತೆ ಹೇಳ್ತಾ ಇದ್ರು, ನೀವು ಸ್ಲಿಮ್ ಇದ್ದರೆ ನಿಮಗೇನು ಅಷ್ಟು ಬೇಗ ಇದು ಬರೋದಿಲ್ಲ. ಹಾಗೆ ಹೇಳಿ ಸರ್ 40-50 ಸಲ ಸರ್ ಅವ್ರ ಜೊತೆ ಊಟ ಮಾಡಿದ್ದೀನಿ ಸರ್.
ಯೋಗ ನೋಡಿ ಸರ್, ಯಾವ sudhakarbannanje ಅವರು ಗುಂಪುಗಳ ಮಧ್ಯದಲ್ಲಿ ಹೋಗಿ ತೂರಿ ಟಿಕೆಟ್ ತಗೊಂತಿದ್ರು ಅಂತ ವರನಟನ ಜೊತೆ ಕೂತ್ಕೊಂಡು ಊಟ ಮಾಡೋ ವರ
ಏನು ನೋಡಿ ಸರ್, ಎಲ್ಲಿನ ನೋಡಿ ಸರ್ ಊಟ 50, ಮೋರ್ ದೆನ್ 50 ಸಲ ಸರ್. ಆಮೇಲೆ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮನ್ನು ಊಟ ಕರೆದಿದ್ರು, ಎಲ್ಲ ನನ್ನ ಕರೆದ್ರು, ಇವತ್ತು ವೆಜ್ಜು ಸರ್. ಇದೆಲ್ಲ ಭಾಗ್ಯ ಅಲ್ವಾ ಸರ್, ನಂದು ಜೀವನದ ಸೌಭಾಗ್ಯ.
ಸೌಭಾಗ್ಯ ಸರ್.
ಅದರ ನಡುವೆ sir song recordings Manohar sir Akash ಆಡಿಯೋದಲ್ಲಿ ಅಣ್ಣ ಅವರು ಹಾಡ್ಲಿಕ್ಕೆ ಬಂದಿದ್ದಾರೆ. ನಾನು ಒಳಗಡೆ ಅಲ್ಲಿ ಒಬ್ರು ಇರ್ಬೇಕಾದ್ರೆ ಲಿರಿಕ್ಸ್ ನೋಡ್ಲಿಕ್ಕೆ ಅವರೆಲ್ಲ ಹಾಡ್ಲಿಕ್ಕೆ ಶುರು ಮಾಡಿದ ತಕ್ಷಣ ನಾನು ಕಳೆದು ಹೋಗಿದ್ದೆ ಸರ್. ನಾನು ಅವರ ಹಾಡಿನ ಗುಂಪಲ್ಲಿದ್ದೇನೆ, ಇದು ಹಿಂಗೇನು ಇಟ್ಕೊಂಡಿದ್ದೇನೆ ಸರ್ ಲಿರಿಕ್ಸ್ ಪೇಪರ್ ಎಲ್ಲ ಮುಗಿದ ಮೇಲೆ ನಾನು ಹಾಡಿದ್ದು ಸರಿ ಇತ್ತ ಅಂದರು.
ಅಯ್ಯೋ
ಸರ್ ನನಗೆ ಕಣ್ಣೀರು ಬಂದು ಸರ್, ದೇವರಣೆ ಸರ್. ಸರ್ ಅದು ಆಕಾಶ ಸರ್, ನಾನು ಪಾತಾಳ, ಅವರು ಸರಿ ಇತ್ತ ಅಂತ ನನ್ನ ಹತ್ರ ಕೇಳೋದು ಸರ್. ನಾನು ಹೇಳಿದೆ, ಅಣ್ಣ ನೀವು ನಾನು ಏನು ಹೇಳಲಿ, ಹೇ ನೀವು ನಿರ್ದೇಶಕರು, ಸಹ ನಿರ್ದೇಶಕರು, ನೀವು ಇದೆಲ್ಲ ಹೇಳಬೇಕು, ನಿಮ್ಮ ಕರ್ತವ್ಯ ಅದು. ನಟರು ಎಷ್ಟೇ ಇರ್ಬೋದು, ಬಟ್ ನಿರ್ದೇಶಕ ಕ್ಯಾಪ್ಟನ್.
ಸರ್. ನಿಜವಾಗಿ ಸರ್, ನನಗೆ ಆ ಮನುಷ್ಯ ಆವಾಗ ಜೊತೆಯಲ್ಲಿ ಕೂತ್ಕೊಂಡು ಒಂದು ಫೋಟೋ ತೆಗೆದೆ ಸರ್. ನಾನು ಇವತ್ತಿಗೂ ಆ ಫೋಟೋವನ್ನು ಇಟ್ಕೊಂಡು ನಾನು ಇವತ್ತಿಗೂ ಆ ಫೋಟೋವನ್ನು ನೋಡುದು ಸರ್. ಅದಾದಮೇಲೆ ನನ್ನೊಂದು ಅದೃಷ್ಟ ನೋಡಿ ಸರ್, ನನ್ನ ದೊಡ್ಡ ಮಗ ಪ್ರಾರ್ಥನೆ ಹುಟ್ಟಿದ್ದು ಏಪ್ರಿಲ್ 24, ಅಣ್ಣವ್ರ ಬರ್ತ್ಡೇ.
ಅಣ್ಣವ್ರ ಬರ್ಡೇಗೆ.
ಅವನ ಫಸ್ಟ್ ಬರ್ತ್ಡೇ ಊರಲ್ಲಾಯಿತು, ಅಂದರೆ ತಾಯಿ ಮನೆಯಲ್ಲಾಯಿತು. ಆಮೇಲೆ ಎರಡನೇ ಬರ್ತ್ಡೇ ಮಾಡುವಾಗ ನಾನು ಅಷ್ಟೊತ್ತಿಗೆ ಇಂದ್ರಧನುಷ್ಯದ್ದು, ಅವನು 1998ರಲ್ಲಿ ಇದು ಮಾಡಿದ. ಶಿವಣ್ಣನಿಗೆ ನಾನು ಹೇಳಿದೆ ಹೀಗೆ, ಹೌದಾ ಹೌದು ಪ್ರಾರ್ಥನಾ ನಿಮ್ಮ ಮಗ ಏಪ್ರಿಲ್ 24 ಅಪ್ಪಾಜಿ ಥರನೇ, ಅವನು ಬಿಡಿ ದೊಡ್ಡ ಆ್ಯಕ್ಟರ್ ಆಗ್ತಾನೆ ಅಂದ್ಬಿಟ್ರು ಶಿವಣ್ಣ. ಅದಾದಮೇಲೆ ನಾವು ಏಪ್ರಿಲ್ 24ಕ್ಕೆ ಬೆಳಿಗ್ಗೆ ಸರ್ ಬೇಗ ಹೋಗುದು. ನನ್ನ ಹತ್ರ ಗಾಡಿ ಇಲ್ಲ ಆಗ, ಜಾನ್ ಅಂತ ಇದ್ರು ಮನೋರ್ ಮನೆಯಲ್ಲಿ, ಗೊತ್ತಲ್ಲ ಆರ್ಟಿಸ್ಟ್, ಅವನು ನನ್ನ ಅಪ್ಪು ನನ್ನ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿ ಅವನನ್ನು ನಾನೇ ಕರ್ಕೊಂಡ್ಬಂದಿದ್ದೆ ಬೆಂಗಳೂರಿಗೆ.
ಹಾಂ, ಜಾನ್ ಗೊತ್ತು ಗೊತ್ತು ಗೊತ್ತು.
ಆಮೇಲೆ ಮನೋರ್ ಜೊತೆಯಲ್ಲಿ ಮನೋರ್ ಮನೆಯಲ್ಲಿದ್ದರು, ಈಗ ಊರಲ್ಲಿದ್ದಾರೆ ಪುನಃ.
ಇವಾಗ ಎಲ್ಲಿದ್ದಾರೆ ಜಾನು?
ಅವನೊಂದು ಗಾಡಿ ಇತ್ತು ಸರ್, ಹಸಿರು ಬಣ್ಣದೊಂದು ಅಂಬಾಸಿಡರ್, ಇದು ಮಾರುತಿ. ಅದರಲ್ಲಿ ನಾನು ಅವನನ್ನು ಕರ್ಕೊಂಡು ನಮ್ಮನ್ನು ಕರ್ಕೊಂಡು ಹೋಗುದು ಯಾರು ಅಣ್ಣವ್ರ ಮನೆಗೆ. 7 ಗಂಟೆಗೆ ಹೋಗಿ ಅಣ್ಣವರಲ್ಲಿ ಆಶೀರ್ವಾದ ತಗೊಂಡು ನಮ್ಮ ಪ್ರಾರ್ಥನೆಗೆ ಅಣ್ಣವರು ಸಿಹಿ ತಿನ್ನಿಸೋದು, ಆಮೇಲೆ ನಾವು ಅಣ್ಣವರಿಗೆ ಸಿಹಿ ಕೊಟ್ಟು ಎಲ್ಲ ಬರ್ತಾ ಇದ್ವಿ ಸರ್. ಆಮೇಲೆ ಅವರು ಕಾಡಿಗೆ ಹೋದಾಗ ಸರ್ ಪಾಪ, ಮತ್ತು ಕಾಡಿಂದ ಬಂದ್ರಲ್ಲ, ಬಂದಾಗಲೂ ಕೂಡ ಯಾರಿಗೂ ಕೂಡ ನಾವು ಹೋಗಿದ್ದೀವಿ ಮಾಮೂಲಿ ಹೋಗುವಾಗೆ, ಯಾರಿಗಿಲ್ಲ, ಎಲ್ಲರೂ ದೊಡ್ಡ ದೊಡ್ಡ ಸಿನಿಮಾ ನಟರು ಹೊರಗೆ ವಾಪಸ್ ಹೋಗ್ತಾ ಇದ್ದಾರೆ. ನಾನು ಯಾಕೆ ಅಂತ ಅರ್ಥ ಆಗಿಲ್ಲ. ಜಾನ್ ಹೇಳಿದರು, ಇಲ್ಲ ಮೋಸ್ಟ್ಲಿ ಎಲ್ಲ ಹೋಗಿ ಬಂದರು ಕಾಣ್ತದೆ, ನಾವು ಲೇಟ್ ಆಯಿತು ಅಂತ. ನಾವು ಹೋಗುವಾಗ ಬೋರ್ಡ್ ಹಾಕಿದ್ದಾರೆ, ಎಲ್ಲ ಚಿತ್ರರಂಗದ ಕಲಾವಿದರು 11 ಗಂಟೆ ಮೇಲೆ ಬರಬೇಕು ಅಂತ ಬೋರ್ಡ್. ಓ, ಆಗ ನಾವು 11 ಗಂಟೆ ತನಕ ಕಾಯಬೇಕಲ್ಲ. ಹೀಗೆ ನೋಡ್ತಾ ಇದ್ರು ಪೊಲೀಸರು ಸೆಕ್ಯೂರಿಟಿ ಜನರು ತುಂಬ ಇದ್ದಾರೆ. ನೋಡುವಾಗ ಅಲ್ಲಿ ಅಮ್ಮ ಕಂಡು, ಅಮ್ಮ ಅಂದೆ. ಅಮ್ಮನಿಗೆ ಗೊತ್ತಲ್ಲ ನಾನು, ನೋಡಿದರು. ಅಷ್ಟೊತ್ತಿಗೆ ಯಾರನ್ನು ಕಳಿಸಿದ್ರು, ಅವನು ಓಡಬಿಡಿದ. ನಾನು ನನ್ನ ಹೆಂಡತಿ ಮಕ್ಕಳು ಜಾನ್ ಎಲ್ಲ ಹೋದೆವು. ಹೋಗಿ ಅಣ್ಣವರು ಪಾಪ ಬೇರೆ ಯಾರಿಗೂ ಬಿಟ್ಟಿಲ್ಲ ಸರ್, ನಮಗೆ ಬಿಟ್ಟರು, ಸಿಹಿ ತಿನ್ನಿಸಿದ್ರು, ಪ್ರಾರ್ಥನೆ ಅದು ಮಾಡ್ಕೊಂಡು ಬಂದೆ. ಮತ್ತು ಗೊತ್ತಲ್ಲ ನೆಕ್ಸ್ಟಿಗೆ ಅಣ್ಣವರು ನಮಗೆ ಸಿಗಿದ್ರು. ಅದು ಒಂದು ನನ್ನ ಅದೃಷ್ಟ ಸರ್. ಅವನು ಏಪ್ರಿಲ್ 24 ಹುಟ್ಟಿದ್ದು, ಪ್ರತಿ ಅಣ್ಣವರು ಇರುವ ತನಕನೂ ಬರ್ತ್ಡೇ ನಾವು ಫಸ್ಟ್ ಆಚರಿಸಿದ್ದು ಅವ್ರ ಮನೆ, ನನ್ನ ದೇವರ ಮನೆಯಲ್ಲೇ ನಾನೊಂದು ಬರ್ತ್ಡೇ ಮಾಡಿದಾಗೆ ಸರ್. ಅದು ನನ್ನದೊಂದು ಭಾಗ್ಯ ಸರ್.
ಸೂಪರ್. ಒಟ್ಟು
ಕೆಲವು ಭಾಗ್ಯಗಳೆಲ್ಲ ಭಾಳ ಮಿರಾಕಲ್ ಸರ್ ಇದೆಲ್ಲ.
100%. ಒಟ್ಟು ಎಷ್ಟು ಸಿನಿಮಾಗಳು ಮಾಡಿದ್ದೀರಾ ಸುಧಾಕರ್ ಸರ್?
ಸರ್, ನಾನು ಟೋಟಲ್ 26 ಸಿನಿಮಾಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡೆ.
ಆ್ಯಕ್ಟಿಂಗ್ ಎಲ್ಲ
ಆ್ಯಕ್ಟಿಂಗು, ಡೈರೆಕ್ಷನ್ ಎಲ್ಲ ಸೇರಿ ಟೋಟಲ್ 26 ಸಿನಿಮಾದಲ್ಲಿ. ಆಮೇಲೆ 26 ಸಿನಿಮಾದಲ್ಲಿ ನಾನು ಹೀರೋ ಆಗಿ 2 ಸಿನಿಮಾ ಮಾಡಿದ್ದೆ.
ಯಾವ್ದಾದ್ರು ಸರ್?
ಒಂದು ನಾನು ಹೀಗೊಂದು ಪ್ರೇಮಕತೆ, ಇನ್ನೊಂದು ಧರ್ಮಯೋಧರು. 2 ಪಿಕ್ಚರಲ್ಲಿ ಹೀರೋ ಆಗಿ ಮಾಡಿದೆ. ಮತ್ತೆ 19 ಪಿಕ್ಚರ್ನಲ್ಲಿ ನಾನು ಮೇಯ್ನ್ ಕ್ಯಾರೆಕ್ಟರ್ ಮಾಡಿದ್ದೆ. ಕಾಮಿಡಿ ಇರ್ಬೋದು, ಪೋಷಕರು. ಆಮೇಲೆ 3-4 ಸರ್ ನನ್ನ ಅಂದ್ರೆ ನೋಡಿ, ಹೀಗೊಂದು ಪ್ರೇಮಕತೆ, ಅದಾದ್ಮೇಲೆ ಇಂದ್ರಧನುಷು, ಧರ್ಮಯೋಧರು, ದೇವೆರ್, ನಾನು ಹೇಮಂತವಳು ಸೇವಂತಿ, ಪ್ರೇರಣೆ, ಗಂಟು ಕಲ್ವೇರು, ರಣರಣಕ, ತುಡರ್, ಬದಿ, ಕೋಟಿ ಚೆನ್ನಯ್ಯ, ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ, ಜನ್ಮ ನಕ್ಷತ್ರ, ಎಂಕ್ಲೇನ್ ಬದುಕಿರೆ ಬುಡ್ಲೆ, ಶಾಲೆ, ಯಕ್ಷ, ಪೊನ್ನಮ್ಮ, ಕಾಜಾರ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಹಠವಾದಿ, ಕ್ಯಾರ ಫುಟ್ಪಾತ್, ನಮ್ಮೂರ ಮಂದಾರ ಹೂವೆ, ಪಾಠಶಾಲೆ, ಆಮೇಲೆ ಶಾನ್ಭೋಗ್ರ ಮಗಳು, ಅದಾದ್ಮೇಲೆ ಅಮೃತಾಂಜನ್, ಒಲವಿನ ಪಯಣ.
ಯಾವ್ದು ಸರ್ ಒಂದು ಪಿಕ್ಚರ್ಗಳು? ಹಾಂ,
ಇದರಲ್ಲಿ 4-5 ಪಿಕ್ಚರಲ್ಲೆಲ್ಲ ಒಂದು 2 2 3 3 ಸೀನ್ ಇದ್ದು, 19 ಪಿಕ್ಚರಲ್ಲಿ ಮೇನ್ ಕ್ಯಾರೆಕ್ಟರ್, 2 ಪಿಕ್ಚರಲ್ಲಿ ಹೀರೋ. ಮತ್ತೆ ನಾನು 7 ಸಿನಿಮಾ ನಿರ್ದೇಶನ ಮಾಡಿದ್ದೇನೆ.
ಯಾವ?
ನಾನು ಹೀಗೊಂದು ಪ್ರೇಮಕತೆ, ಧರ್ಮಯೋಧರು, ಇಂದ್ರಧನುಷು, ದೇವರು, ನಾನು ಹೇಮಂತವಳು ಸೇವಂತಿ, ಪ್ರೇರಣೆ, ಗಂಟು ಕಲ್ವೇರು, ರಣರಣಕ, ಇಷ್ಟು ಪಿಕ್ಚರ್ ಡೈರೆಕ್ಷನ್ ಮಾಡಿದ್ದೆ.
ಇಂದ್ರಧನುಷ್ ಮನೋಹರ್ ಅಲ್ವ ಸರ್
ಅದು ಇಂದ್ರಧನುಷು ಮನೋಹರ್, ಅದರಲ್ಲಿ ನಾನು ಆಕ್ಟ್ ಮಾಡಿದೆ ಅಷ್ಟೇ.
ಆ್ಯಕ್ಟ್ ಮಾಡಿರೋದು?
ಅದರಲ್ಲಿ ನಾನು ಸಹ ನಿರ್ದೇಶಕ. ಸಹ ನಿರ್ದೇಶಕ ಆಗಿ ನಾನು ಸರ್ ಇಂದ್ರಧನುಷು, ಆಮೇಲೆ ಬದಿ, ಆಮೇಲೆ ಶಾಲೆ, ಆಮೇಲೆ ಪೊನ್ನಮ್ಮ, ಕಾಜಾರು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕೂಡ್ಲು ಅವರದ್ದು, ರವಿಚಂದ್ರನ್ ಅವರ ಹಠವಾದಿ, ಅಸೋಸಿಯೇಟ್ ವಿತ್ ಗೊತ್ತಲ್ಲ ನಿಮಗೆ ಅದು.
ಕೂಡ್ಲೂರು ಅದ್ರಲ್ಲಿ ಅಸೋಸಿಯೇಟ್.
ಆಮೇಲೆ ಇಷ್ಟು ಅದಾದ್ಮೇಲೆ ಪ್ರೊಡ್ಯೂಸ್ ಮಾಡಿದ 4 ಸಿನಿಮಾ. ಆಮೇಲೆ ಹೀಗೊಂದು ಪ್ರೇಮ ಕತೆ, ಆಮೇಲೆ ಇದು ದೇವರು, ನಾನು ಹೇಮಂತವಳು ಸೇವಂತಿ, ಪ್ರೇರಣೆ, ಗಂಟು ಕಲವಿರು, 5 ಸಿನಿಮಾ ಪ್ರೊಡ್ಯೂಸ್.
ಸೂಪರ್. ಈ ರವಿಚಂದ್ರನ್ ಅವ್ರ ಕ್ಯಾಂಪ್ ಹೋಗಿದ್ದೆ ಹೆಂಗೆ?
ನಂಜುಂಡ ಇದ್ರಲ್ಲ ಸರ್, ನಂಜು, ಹೌದು ಹೌದು ಹೌದು
ರೈಟ್ರು. ಯಾಕೆಂದರೆ ಅವ್ರ ತಾಯಿ ಬಗ್ಗೆ ನಾನು ಒಂದು ಪೋಸ್ಟ್ ಹಾಕಿದಾಗ ನೀವು ಅದಕ್ಕೆ ರಿಯಾಕ್ಟ್ ಮಾಡಿದ್ರಿ.
ಹೌದು ಹೌದು.
ಅಲ್ಲಿಂದನೇ ನನ್ನ ನಿಮ್ಮ ಸಂಪರ್ಕ ಸ್ಟಾರ್ಟ್ ಆಗಿದೆ.
ನಾನು ಈ ಸಿನಿಮಾಗಳೆಲ್ಲ ಮಾಡ್ತಾರೋ ಒಂದ್ಸಲ ನಂಜುಂಡ ಹೇಳಿದ್ರು, ರವಿ ಸಾರಿಗೆ ಒಬ್ಬರು ಬರವಣಿಗೆ ಬೇಕು ಇರೋರು ಬೇಕು, ಇದು ಅಸೋಸಿಯೇಟು ಅಂತ ಹೇಳಿದ್ರು. ನೀವು ಫ್ರೀ ಇದ್ರು ಹೋಗ್ತೀರ ಅಂತ. ರವಿ ಸಾರ್ ಜೊತೆ ನಾನು ಹೋಗದೆ ಇರ್ತೇನೆ ಸರ್? ನನ್ನ ಅದ್ಭುತ ತಂತ್ರಜ್ಞ ಅಂದ್ರೆ ಅವರೇ. ಅವ್ರು ಒಂದು ಇಟ್ಟಿಗೆ ಇಟ್ಟರೆ 50 ಶಾಟ ತೆಗಿತಾರೆ ಅವರು, ಬರೀ ನವಿಲ್ಗಿರಿ ಇದೆಲ್ಲ ಮಾಡ್ಕೊಂಡು. ನನಗೆ ಬಹಳ ಇಷ್ಟ ಅವರು. ಹೋಗ್ತಾರೆ ಅಂತ ಹೋದೆ. ರವಿ ಸರ್ ಎಲ್ಲ ಮಾತಾಡಿದ್ರು, ಬರೀಲಿಕ್ಕೆ ಬರ್ತಾ ಅಂತ ಹೇಳಿದ್ರೆ ಆಯ್ತು ಮಾತಾಡಿ.
ಇಲ್ಲೇ ರಾಜಾಜಿನಗರ ಮನೆ.
ರಾಜೇಂದ್ರ ಮನೆಗೆ ಹೋದೆ. ನಾವು ಇಲ್ಲೇ ಇತ್ತಲ್ಲ ಹತ್ತಿರದಲ್ಲಿ, ಹೋದೆ, ಇದು ಮಾಡಿದ್ರು. ಸೊ ಸರ್ ನಾವು ಅಲ್ಲಿ ಬರೆದ ಆಮೇಲೆ ಆಗ ರವಿ ಸರು ಈ ಸದಾಶಿವನಗರಕ್ಕೆ ಹೋಗೋ ರೋಡಲ್ಲಿ ಒಂದು ಅವರದ್ದು ಫ್ಲಾಟಲ್ಲಿ ಬರೀ ಬರವಣಿಗೆ, ಒಂದು 10-15 ಪಿಕ್ಚರಿಗೆಲ್ಲ ಬರವಣಿಗೆಲ್ಲ ನಾವು ಮಾಡಿದ್ದೇವೆ ಸರ್.
ಹೌದು ಹೌದು. ಓ, ಆ ಟೈಮಲ್ಲಿ ದಶಕಂಠ ಆಮೇಲೆ
ಶೂಟಿಂಗ್ ಇಲ್ಲ, ಎಲ್ಲವೂ ನಾವೇ ಮಾಡಿದ್ದೆ. ಪುರುಷೋತ್ತಮ ಅಂತೆ ಅದು ತುಂಬಾ ಪಿಕ್ಚರ್ಗೆ ಮಾಡಿದೆ, ತುಂಬಾ ಪಿಕ್ಚರ್ಗೆ ಮಾಡಿದೆ. ಎಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳು, ಪ್ರೊಡ್ಯೂಸರ್ಗಳಿಗೆ ಅಲ್ಲಿಗೆ ಬರ್ತಾ ಇದ್ರು. ರವಿ ಸರ್ ಬೆಳಿಗ್ಗೆ 7 ಗಂಟೆಗೆ ಬರುವುದು ಹರಿಶ್ಚಂದ್ರ ಘಾಟ್ ಹತ್ರ, ನನ್ನನ್ನು ಪಿಕಪ್ ಮಾಡೋದು, ಗಾಸಿ ಇರೋದು. ನಾವು ಹೌದು ನನ್ನೇ ಮಾಡಿದ್ರು ಪಾಪ ಎಷ್ಟೋ ಸಲ.
ಅವರೇ ಪಿಕ್ ಮಾಡಿ
ಆಮೇಲೆ ಕೆಲವು ಸಲ ನಾನು ಹೋಗ್ತಾ ಇದ್ದೆ, ಅವರು ಫೋನ್ ಮಾಡಿ ತಿಳಿಸಿದ್ರು. ಆಗೆಲ್ಲ ಬಂದಿತ್ತಲ್ಲ ಸರ್, ಫೋನ್ ಎಲ್ಲ ಬಂದಿತ್ತು.
ಮೊಬೈಲ್ ಇತ್ತು.
ಆಮೇಲೆ ನಾನು ಅಲ್ಲಿ ರಾತ್ರಿ ಮಾತ್ರ ತುಂಬ ಲೇಟ್ ಮಾಡ್ತಾ ಇದ್ರು.
ಹ್ಞೂ
ನಾನು ಸರ್ ನಾನು ಹೋಗ್ತೇನೆ ಅಂತೇಳಿ ಬರ್ತಾ ಇದ್ದೆ. ಕೆಲವು ಸಲ ಅವರ ಜೊತೆನೆ ಬರ್ತಾ ಇದ್ದೆ. ಆಮೇಲೆ ಊಟ ಎಲ್ಲ ಪಾಪ ಅವರ ಮನೆಯಿಂದಲೇ, ಅವರ ಅಮ್ಮ ಒಳ್ಳೆ ಊಟ ಸರ್. ಆ ಊಟ ಎಲ್ಲ ಫಿಶ್ ಇಂದ ಹಿಡಿದು ಚಿಕನ್ ಇಂದ ಹಿಡಿದು ಮಟನ್ ಹಿಡಿದು ಎಲ್ಲರೂ ನಾವೇ ಒಂದು 3-4 ಜನ, 5 ಸಾವಿರ ತಿಂತಾ ಇರಲಿಲ್ಲ. ಆಮೇಲೆ ಒಳ್ಳೆ ಒಂದು ಇದು. ಮತ್ತು ಅವರ ತಾಯಿಗೂ ನಾನಂದ್ರೆ ಬಹಳ ಪ್ರೀತಿ, ಅವರ ಮಿಸ್ಸಸ್ಸು, ಮಕ್ಕಳು ಎಲ್ಲರೂ ಸರ್ ನಾನು ತುಂಬ ಇಷ್ಟಪಟ್ಟಿದ್ದಾರೆ. ಆಮೇಲೆ ಇದೆಲ್ಲ ಆಗ್ತಾ ಇರುವಾಗ ನಾನು ಅವರು ತುಂಬ ಪಿಕ್ಚರ್ ಮಾಡ್ಬೇಕಂತ ಪ್ಲಾನ್ ಮಾಡಿದೆ. ನನಗೆ ಅವ್ರದ್ದು ಟೈಮ್ ಡ್ಯೂರೇಷನ್ ಲೇಟ್ ಆಯಿತು ಸರ್. ಅಂದ್ರೆ ಅವರು 3 ತಿಂಗಳಲ್ಲಿ ಸಿನಿಮಾ ಮಾಡ್ತೇನೆ ಅಂತ ಹೇಳಿ ಒಂದೊಂದು ಸಿನಿಮಾಕ್ಕೆ 3-3 ವರ್ಷ ಆದರೆ ನನಗೆ ಸಮಸ್ಯೆ ಆಗ್ತಾದೆ. ಆಮೇಲೆ ನಾನು ಹೆಂಗೆ ಹೇಳಿದೆ ಸರ್, ನನಗೆ ಆಗೋದಿಲ್ಲ, ನನಗೆ ಬೇರೆ, ನನಗೆ 2-3 ಕಮಿಟ್, ನಾನು 2-3 ಪಿಕ್ಚರ್ ಬಿಟ್ಟೆ ಸರ್. ಆಮೇಲೆ ಅಮ್ಮನಿಗೂ ಹೇಳಿದೆ, ಇಲ್ಲ ಅಮ್ಮ ಹೇಳಿದ್ರು, ಇಲ್ಲ ಬನ್ನಿ ನೀವು ಮಾಡಿ, ನೀವು ಇರಿ, ಇಲ್ಲ ತುಂಬ ಡಿಲೇ ಆಗ್ತದೆ, 3-3 ವರ್ಷ ನನಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತೇಳಿ ಅವರಿಗೆ ಒತ್ತಾಯದಿಂದ ನಾನು ಬಿಟ್ಟು ಬಂದೆ ಸರ್. ಯಾಕಂದರೆ ನಿಮಗೆ ಗೊತ್ತು ಅದು ಪಾಪ. ಮತ್ತೆ ನಾನು ಇವತ್ತಿಗೂ ಸರ್ ಒಂದು ಅದ್ಭುತ ತಂತ್ರಜ್ಞ ಅಂದರೆ ಅದು Ravi sir, Kannada industry sir. ಒಂದು ಹಠವಾದಿಯಲ್ಲಿ ರಾಧಿಕಾ ಕುಮಾರಸ್ವಾಮಿ ಅವರು ಒಂದು ದಿಂಬನ್ನು ಹೊತ್ಕೊಂಡಿದ್ರು, 60-70 ಶಾರ್ಟ್ ತೆಗೆದಿದ್ದಾರೆ ಸರ್ ಒಂದು ದಿಂಬುಗೆ ಬೆಡ್ಡಲ್ಲಿ. ಯಾವನು ಎಂಥ ಕ್ರಿಯೇಟಿವ್ ಸರ್. ಮತ್ತು ಅವರದ್ರೆಲ್ಲ ಅಸ್ಟೆಂಟ್ಗಳೆಲ್ಲ ಭಯಪಟ್ಟು ಇದ್ದಾರೆ, ಎಲ್ಲ ದೂರ ದೂರ ಇರ್ತಾರೆ. ನಾನು ಸ್ವಲ್ಪ ಹತ್ತಿರದಲ್ಲೇ ಇದ್ದೆ, ನನಗೂ ಕೂಡ ಬೈದಿದ್ದಾರೆ, ಬಟ್ ಪ್ರೀತಿನೂ ಅಷ್ಟೇನೆ ಮಾಡಿದ್ದಾರೆ. ಬಟ್ ಒಂದು ಅದ್ಭುತ ತಂತ್ರಜ್ಞ, ಅವ್ರ ಹತ್ರ ಕಲಿಯುವುದು ತುಂಬ ಇದೆ ಸರ್. ನನಗೆ ನಟ ರವಿಚಂದ್ರನ್ಗಿಂತ ನಿರ್ದೇಶಕ ರವಿಚಂದ್ರನ್ ಇಷ್ಟ ಸರ್ ನನಗೆ.
ಹೇಗಿತ್ತು ಅವ್ರ ನಿರ್ದೇಶನದಲ್ಲಿ ನೀವು ನಟಿಸಿದ್ದ ಅನುಭವ?
ನಾನು ಅವರ ಜೊತೆಲಿ ಸಹ ನಿರ್ದೇಶಕ.
ಸಹ ನಿರ್ದೇಶಕ ಹಠವಾದಿಲಿ ಆ್ಯಕ್ಟು ಮಾಡಿದ್ರಿ ನೀವು?
ಹೌದು, ಅವರು ಹಠವಾದಿಯಲ್ಲಿ ನಾನು ಆ್ಯಕ್ಟ್ ಮಾಡಿಲ್ಲ, ಬಟ್ ಇಲ್ಲ ಹಠವಾದಿಯಲ್ಲಿ ನಾನು ಬರೀ ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ರೈಟಿಂಗ್ ಅಷ್ಟೇ ಸರ್.
ಮಾಡಲಿಲ್ವಾ?
ನನಗೆ ಅವ್ರ ಜೊತೆ ಅವರು ನಟಿಸುವವರು ಎಲ್ಲರಿಗೂ ಕೂಡ ಒಂಥರ ಅವ್ರ ಜೊತೆ ಭಯನೇ ಇತ್ತು ಸರ್, ತುಂಬ ಭಯ ಇತ್ತು. ಅದು ಏನಂತ ಗೊತ್ತಿಲ್ಲ, ಅವರನ್ನು ಕಂಡ ತಕ್ಷಣ ಒಂಥರ ಇತ್ತು, ಅಂದರೆ ಅಷ್ಟು ಒಂದು ಡೆಡಿಕೇಟ್ ಸರ್. ಸರ್ ಕ್ಯಾಮರಾಮ್ಯಾನ್ ಇರ್ಬೋದು, ಡ್ಯಾನ್ಸ್ ಡೈರೆಕ್ಟರ್ ಇರ್ಬೋದು, ಫೈಟ್ ಮಾಸ್ಟರ್ ಇರ್ಬೋದು, ಆರ್ಟ್ ಡೈರೆಕ್ಟರ್ ಇರ್ಬೋದು, ಪ್ರತಿಯೊಂದು ವಿಷಯನೂ ಅವರಿಗೆ ಗೊತ್ತಿದೆ ಸರ್. ಏ ಹಿಂಗೇಡಪ್ಪ ಕ್ಯಾಮರಾ ಅಂತ ಕ್ಯಾಮರಾಮ್ಯಾನ್ಗೆ ಹೇಳ್ತಾರೆ, ಆರ್ಟ್ ಡೈರೆಕ್ಟರ್ಗೆ ಹಿಂಗೆ ಸರ್. ಅವರಿಗೆ ಸಿನಿಮಾ ಸರ್ ಅರ್ಧ ಕುಡ್ದಿದ್ದಾರೆ ಸರ್.
ಅದರಲ್ಲಿ ಹಠವಾದಿ ಅಂತಾರಂಗೆ ನನಗೊಂದು ಜ್ಞಾಪಕ ಇದೆ, ಬಹುಶಃ ನಿಮಗೂ, ನೀವು ಆ ಸಿನಿಮಾದ ಟೀಮ್ ಆಗಿರೋದ್ರಿಂದ ನಿಮ್ಗೆ ಗೊತ್ತಿರುತ್ತೆ. ಅದರಲ್ಲಿ ಒಂದು ಸಾಂಗ್ ಬರುತ್ತಲ್ಲ, ಯಾರು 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 ಇವನ, ಅಲ್ಲಿ ಫಸ್ಟ್ ಒಂದು ಸಾಂಗ್ ಮಾಡಿದ್ರು, ದಿಮ್ the ದಿಮ್ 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 ದಿಮ್, ಉದಯ್ ಶಂಕರ್ ಅವರ ಒಂದು ಟ್ರಿಬ್ಯೂಟ್ ಕೊಡಬೇಕು ಅಂತ, ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು ಅಂದ ಆ ಕವಿಗೆ ನನ್ನ ವಂದನೆ, ಈ ಥರದ್ದು ಚಿ ಉದಯ್ ಶಂಕರ್ ಅವ್ರಿಗೆ ಟ್ರಿಬ್ಯೂಟ್ ಕೊಡಬೇಕು ಅಂತ ಆ ಟ್ಯೂನ್ ಮಾಡಿದ್ರು.
ಹೌದು ಹೌದು, ಯಾರು ಯಾರು ಯಾರು, ಹೌದು, ನಿನ್ನವನೇ ಅವನು.
ಆಮೇಲೆ ಆ ಸಾಂಗ್ನ ಅದಕ್ಕೆ ಬಳಸಲಿಲ್ಲ, ಆ ಪಿಕ್ಚರ್ ತೆಗಿಯೋಕ್ಕಾಗಲಿಲ್ಲ. ಹೂ ಪಿಕ್ಚರ್ ಆಡಿಯೋಗೆ ಅದನ್ನು ಹಾಕಿದ್ರು. ಅಂದರೆ ನಾನು ಏನು ಹೇಳಕ್ ಬಂದೆ ಅಂತಂದರೆ, ಆ ಹಠವಾದಿ ಅನ್ನೋ ಟೈಟ್ಲು ಅವರೊಬ್ಬರಿಗೆ ಕರ್ನಾಟಕದಲ್ಲಿ ಶೂಟ್ ಆಗೋದು, ಇನ್ಯಾರಿಗೂ ಆಗಲ್ಲ.
ಹೌದು, ಅವರ ನಿಜವಾಗಿ ಆಟ ಬಾಜು ಸರ್. ನೀವು ನಂಬ್ತೀರಾ ಬಿಡ್ತೀರಾ, ಅಬ್ಬಯ್ಯ ನಾಡುವಲ್ಲಿ ಸೆಟ್ ಹಾಕಿದ್ದೀವಿ ಸರ್. ಬೆಳಿಗ್ಗೆಯಿಂದ ಸಂಜೆ ತನಕ ಶೂಟ್ ಮಾಡಿದ್ದೀವಿ ಸರ್, ಕಷ್ಟಪಟ್ಟು ಎಲ್ಲ ಶೂಟ್ ಮಾಡಿದ್ದೀವಿ. ಅವಳ ಕೈಯಲ್ಲಿ ಒಂದು ಲವ್ ಸಿಂಬಲ್ ಇರುವುದು, ಅದಕ್ಕೆ ಇದು ಬೀಳುವುದು, ಆ ಕಣ್ಣೀರು ಬೀಳುವಂಥದ್ದು ಕೈಗೆ, ಅದರಲ್ಲಿ ಅಳಿಸಿಕೊಂಡು ಹೋಗುವಂಥದ್ದು, ಆ ಲವ್ವಿನ ಮಾರ್ಕು ಬ್ಯೂಟಿಫುಲ್. ನಾನು ಎಲ್ಲ ರವಿಚಂದ್ರ ಸರ್ ಹೋದರು, ಪ್ಯಾಕಪ್ ಅಂತೇಳಿ ಹೋದರು, ನಾನು ಎಲ್ಲ ರೆಡಿ ಮಾಡಿದ್ರು. ನನಗೆ ಕೂಡಲೇ ಫೋನ್ ಕರೆದು, ನಾಳೆ ರೀಶೂಟ್ ಅದೇ ಅಂದರು.
ಇಮಿಡಿಯೇಟ್ ಆಗಿ.
ಇಮಿಡಿಯೇಟ್ ಸರ್. ಮನೆಗೆ ಹೋಗುವಾಗ ಆಲೋಚನೆ ಬದಲಾವಣೆ, ರೀಶೂಟು. ಇದು ಏನಾಯ್ತಂದ್ರೆ ಸರ್, ಪಾಪ ಅವರಿಗೆ ಮನಸ್ಸಿಗೆ ತೃಪ್ತಿ ಆಗುವ ತನಕ ಅವ್ರು ಬಿಡಲ್ಲ ಸರ್. ಬಟ್ ನಮಗೆಲ್ಲ ಏನಾಗುತ್ತೆ ಗೊತ್ತಾ ಸರ್, ನಮಗೆಲ್ಲ ಹೊಟ್ಟೆಪಾಡು, ನಮಗೆಲ್ಲ ಮೂರು ಮೂರು ವರ್ಷ ಎಲ್ಲ ಅದೇ ಸಂಬಳದಲ್ಲಿ ಕಷ್ಟ.
ಕರೆಕ್ಟ್,
ಸಂಬಳ ಅಷ್ಟೇ ಅಲ್ವಾ, ಸಂಬಳ ಏನು ಬದಲಾವಣೆ ಏನಿಲ್ಲ, ಬಟ್ ಅದರಲ್ಲಿ ನಮಗೆ ಕಷ್ಟ.
ಬದಲಾವಣೆ.
ಬಟ್ ಒಂದಂದ್ರೆ ಸರ್, ಕಲ್ತೆ ಸರ್, ತುಂಬಾ ಕಲ್ತೆ. ಒಬ್ಬ ಸಿನಿಮಾವನ್ನು ಎಷ್ಟು ಪ್ರೀತಿಸ್ತಾನೆ ಅಂತಾದ್ರೆ ಸರ್, ಅವರ ಉಸಿರು ಉಸಿರಲ್ಲಿಯೂ ಕೂಡ ಸಿನಿಮಾ ಸರ್. ಸಿನಿಮಾ ಬಿಟ್ಟು ಬೇರೆ ಏನಿಲ್ಲ. Ravichandran sir, hats off sir ಆ ಮನುಷ್ಯನಿಗೆ ನಿಜ
ಸೊ ಕಲ್ತಿದ್ದು ಸಾಕಷ್ಟಿದೆ ಅಲ್ಲಿ.
ಸರ್. ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸರ್ ತುಂಬ ಇಷ್ಟಪಟ್ಟು ಒಂದು ಅಣ್ಣವರು ನನ್ನ ದೇವರು, ಇನ್ನೊಂದು ಶಿವರಾಜ್ ಕುಮಾರ್ ಸರ್.
ಹ್ಞೂ
ಒಂದು ಎಷ್ಟು ಒಬೀಡಿಯಂಟ್, ಎಷ್ಟು ಎಲ್ಲರನ್ನು ಪ್ರೀತಿ ಮಾಡ್ತಾರೆ, ಎಲ್ಲರ ಹತ್ರ ಒಂದಂದ್ರೆ ಒಂದು ಆತ್ಮೀಯ ಸಂಬಂಧ, ಯಾವ ದೊಡ್ಡ ಸಿಕ್ಕಿಲ್ಲ. ಅವರ ಅಪ್ಪ ಸೂಪರ್ ಸ್ಟಾರ್, ಇವರು ಇದು ಸೂಪರ್ ಸ್ಟಾರ್, ಹಾಗಿದ್ರು ಕೂಡ ಒಂದಿಲ್ಲ, ಕರೆಕ್ಟ್ ಟೈಮಿಗೆ ಬರ್ತಾರೆ ಅಂತ ಒಂದು ಅದ್ಭುತ ನಟನ ನಾನು ನೋಡಿಲ್ಲ ಸರ್. ಇನ್ನೊಂದು ರವಿಚಂದ್ರನ್ ಸರ್, ಇನ್ನೊಂದು ವಿ ಮನೋಹರ್ ಸರ್. ನಾನು ತುಂಬಾ ಇಷ್ಟಪಟ್ಟ ವ್ಯಕ್ತಿ.
ಹ್ಞೂ
ಏನೂ ಇಲ್ಲದೆ ಬಂದು ಎಲ್ಲಿಗೋ ಸೇರಿದ್ರು, ಬಟ್ ದುಡ್ಡೇ ಮಾಡಿಲ್ಲ ಸರ್. ಎಲ್ಲರೂ ಅವರಿಗೆ ದುಡ್ಡು ಕೊಡೋ ಇಷ್ಟು ಚೆಕ್ ಇದೆ ಸರ್, ನಾನೇ ಕಣ್ಣಾರೆ ನೋಡಿದೆ, ಇಷ್ಟು ಚೆಕ್ ಇದೆ ಸರ್. ಅವ್ರು ಎಲ್ಲರೂ ಕೊಟ್ಟಿದ್ರೆ ಎಷ್ಟಾಗ್ತದೆ, ಇವನು ಕೇಳೋದು ಇಲ್ಲ ಸರ್. ಅದ್ಭುತೀಯ ವ್ಯಕ್ತಿ ಸರ್. ಸರ್ ನಾನು ಒಂದು ಹೇಳಲಿಕ್ಕೆ ಬಯಸ್ತೇನೆ, ನಾನು ಮದುವೆ ಆಗಿ ಬಂದಾಗ ಹೆಂಡತಿಯನ್ನ ಕರ್ಕೊಂಡ್ಬರ್ಬೇಕು, ನಾನು ಮನೋಹರದ್ದು ಲಗ್ಗೆರೆಯಲ್ಲಿ ರೂಮ್ ಇತ್ತಲ್ಲ ಸರ್, ಅಲ್ಲಿ ಸ್ಕೂಲ್ ಇದ್ದಾಗ. ಆಮೇಲೆ ನಾನು ಮನೋಹರ್ ಮನೆಗೆ ಬಂದೆ ಸರ್. ಮನೋಹರ್ ಮನೆಗೆ ಬಂದು ನಾನು ಇನ್ನು ಮಿಸ್ಸಸ್ಸನ್ನು ಕರ್ಕೊಂಡ್ಬರ್ಬೇಕಾದ್ರೆ ದುಡ್ಡು ಬೇಕಲ್ಲ ಸರ್, ದುಡ್ಡಿಲ್ಲ. ಮನೋಹರ್ ಹೇಳಿದ್ರು, ನೀನು ತಲೆ ಬಿಸಿ ಮಾಡಬೇಡ, ನೀ ಮನೆ ಮಾಡು ಅಂತೇಳಿ 50,000 ರೂಪಾಯಿ ಕೊಟ್ಟು ಸರ್ ಮನೋಹರ್. ಆ 50,000 ಕೊಟ್ಟದಕ್ಕೆ ನಾನು ಇದೇ ಏರಿಯಾದಲ್ಲಿ ಒಂದು ಮನೆ ಮಾಡಿದ್ದು. ಮನೋಹರ್ ಕೊಟ್ಟಿದ್ದು ನನಗೆ ಫಸ್ಟಿಗೆ ಬಾಡಿಗೆ ಮನೆಗೆ ದುಡ್ಡು. ಅಂದ್ರೆ ನನ್ನ ಆತ್ಮೀಯ ಅವನನ್ನು ತುಂಬಾ ಪ್ರೀತಿ ಮಾಡ್ತೇನೆ ಸರ್. ನನಗೆ ಇವತ್ತಿಗೂ ನಮಗೆ ಸರ್ ಒಂದು ದಿನ ಅವನ ಅಥವಾ ನಾವು ಫೋನ್ ಮಾಡಲಿಲ್ಲ ಅಂದ್ರೆ ನನಗೆ ನಿದ್ರೆ ಬರೋದಿಲ್ಲ. ಮಾತಾಡಲೇಬೇಕು, ಅವನು ವಾಯ್ಸ್ ಆದ್ರೂ ಕೇಳಬೇಕು, ಇಲ್ಲದೆ ನಾನು ಬೈದು ಬಿಡ್ತೀನಿ ಅವನು, ಇಲ್ಲದೆ ಅವನು ಅಷ್ಟು ಇದೆ ಸರ್ ವಯಸ್ಸು.
ಇನ್ನೊಬ್ಬ ಮಗ ಹುಟ್ಟಿದ್ ಯಾವಾಗ?
ಅವನು ಎರಡು ಹೇಳ್ತೇನೆ ಸರ್. ಆಮೇಲೆ ನಾನು ಧರ್ಮಯೋಧರು ಸಿನಿಮಾ ಮಾಡ್ತಾ ಇದ್ದೆಲ್ಲ ಸರ್. ಧರ್ಮಯೋಧರು ಸಿನಿಮಾ ಮಾಡ್ತಾ ಇರುವಾಗ ರಮೇಶ್ ಭಾಗವತ್, ಯಕ್ಷ ಪಿಕ್ಚರ್ ಡೈರೆಕ್ಟರ್ ಇದ್ದಾರಲ್ಲ, ಅದೇ ರಮೇಶ್ ರಾವ್ ಅಂತ ಅವರು ತುಂಬ ಪಿಕ್ಚರ್ಗೆಲ್ಲ ಓಮಲಿಗೆಲ್ಲ ಕತೆ ಎಲ್ಲ ಬರೆದಾರೆ.
ಡೈರೆಕ್ಟ್ರು ರಮೇಶ್ ರಾವ್ ಅಂತಿದ್ರು. ಗೊತ್ತು ಗೊತ್ತು ಗೊತ್ತು.
ಅವರು ಅದರಲ್ಲಿ ಆಕ್ಟ್ ಮಾಡಿದರು. ಆಗ ಅವ್ರು ಹೇಳ್ತಾ ಇದ್ರು, ಒಂದೇ ಮಗು ಮಗು ಅಲ್ಲ, ಎರಡು ಇರಬೇಕು ಅಂತ. ಅವರೊಂದು ಇನ್ಸ್ಪಿರೇಷನ್ ಧರ್ಮಯೋಧರಿಗೆ. 2004ಕ್ಕೆ ನನ್ನ ಎರಡನೇ ಮಗ ಧರ್ಮಯೋಧರ ಪಿಕ್ಚರ್ ಆದ್ಮೇಲೆ 2004 ಜನವರಿ 23 ಪ್ರೇರಣೆ.
ಅವ್ರ ಹೆಸರು ಪ್ರೇರಣ್.
ಹೌದು, ಅವನು ಪ್ರೇರಣೆ, ಅವನು ಎರಡನೇ ಅವನು.
ನೈಸ್.
ಈಗ ಏನಂದ್ರೆ ದೊಡ್ಡವನು ಇಂಜಿನಿಯರ್ ಆಗಿ ಜಾಬ್ ಮಾಡ್ತಾ ಇದ್ದಾನೆ, ಸಾಫ್ಟ್ವೇರ್ ಇಂಜಿನಿಯರ್. ಅವನು ಇಂಜಿನಿಯರು, ಇದು ಯಾವುದು ಅಂದ್ರೆ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್, ಆಮೇಲೆ ಸಾಫ್ಟ್ವೇರ್ಗೆ ಏನೋ ಕೋರ್ಸ್ ಮಾಡಿ ಈಗ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದಾನೆ. ಎರಡನೇ ಅವನು 5 ವರ್ಷದ ಕೋರ್ಸು ಲಾ ಮಾಡ್ತಾ ಇದ್ದಾನೆ, 4ನೇ ವರ್ಷ.
ಎಜುಕೇಶನ್ ಇಬ್ಬರು ಕೂಡ ಕಲಿತಾ ಇದ್ದಾರೆ.
ಯಾರಿಗೂ ಸಿನಿಮಾ ಆಸಕ್ತಿ ಬರಲಿಲ್ವಾ?
ಇಬ್ಬರಿಗೂ ಇದೆ ಸರ್, ಇಬ್ಬರು ಆಕ್ಟ್ ಮಾಡಿದ್ದಾರೆ. ನನ್ನ ಎಲ್ಲ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದ್ದಾರೆ. ನನ್ನ ಪ್ರೇರಣೆ ಅಂತ ಪಿಕ್ಚರಲ್ಲಿ ನನ್ನ ಇವನೇ ಹೀರೋ, ಯಾರು ಪ್ರೇರಣೆ ಹೀರೋ, ಅವನಿಗೋಸ್ಕರ ಮಕ್ಕಳ ಸಿನಿಮಾ ಮಾಡಿದ್ದು.
ಓಕೆ ಓಕೆ.
ಅದಂದ್ರೆ ಥಿಯೇಟರ್ ರಿಲೀಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ನಿಮ್ಗೆ ಗೊತ್ತಲ್ಲ ಮಕ್ಕಳ ಸಿನಿಮಾ ಎಲ್ಲ. ಆಮೇಲೆ ಅದರ ಹಿಂದೆ ನಾನು ದೇವೇರು ಅಂತ ಸಿನಿಮಾ ಮಾಡಿದೆ.
ಯಾವುದು?
ದೇವೇರು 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 ಅಂತ ಒಂದು ಸಿನಿಮಾ.
ದೇವ ದೇವೇರ್.
ದೇವೇರು ಅಂದ್ರೆ ತುಳುವಿನಲ್ಲಿ ದೇವರು ಅಂತ, ತುಳು ದೇವೇರು ಅಂದ್ರೆ ದೇವರು ಸರ್.
ಓಕೆ, ಇದು ಕನ್ನಡ ಸಿನಿಮಾ, ತುಳು ಸಿನಿಮಾ? ಎಷ್ಟು ತುಳು ಸಿನಿಮಾ ಮಾಡಿದ್ದಾರೆ ಒಟ್ಟು?
ನಾನು ತುಳು ಸಿನಿಮಾ ನಾನು ಡೈರೆಕ್ಷನ್ ಮಾಡಿದ್ದು ನಂದು ಎರಡೇ ಸರ್. ಆಮೇಲೆ ಕೆಲವು ಸಂಭಾಷಣೆ ಬರೆದು 10-15 ಪಿಕ್ಚರ್ಗೆ ಬರೆದಿದ್ದೇನೆ ನಾನು. ಸಂಭಾಷಣೆ ಬರೆದಲ್ಲಿ ಸರ್ ಈಗ ಕೋಟಿ ಚೆನ್ನೈ ಇರ್ಬೋದು, ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ ಇರ್ಬೋದು, ಆಮೇಲೆ ಪೊನ್ನಮ್ಮ, ಕಾಜಾರು, ಆಮೇಲೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆಮೇಲೆ ತುಡರ್, ಆಮೇಲೆ ಇದೆಲ್ಲ ಸಿನಿಮಾಗಳು ಕೆಲವೆಲ್ಲ state award, national award.
Okay, ಹೇಳ್ತಾ ಇದ್ರಿ ಇದನ್ನು.
ದೇವರಂದ್ರೆ ಏನು ಗೊತ್ತಾ ಸರ್? ದೇವರು ನನ್ನ ಬದುಕಿನಲ್ಲಿ ಅದು ನನ್ನದೊಂದು ನಾವೆಲ್ ಸರ್, ನಾನು ಬರೆದ ಕಾದಂಬರಿ. Drainage cleaner is a god.
ಅಬ್ಬಾ.
ಅವನು ಹೇಳ್ತಾನೆ, ನಾನು ಡ್ರೈನೇಜ್ಗಿಳಿದು ಇನ್ನೂ ಪುನಃ ನನ್ನ ಮೈ ಗಲೀಜಾಗ್ಬೋದು, ಆದ್ರೆ ನನ್ನ ವೃತ್ತಿ ಶ್ರೇಷ್ಠ. ವೃತ್ತಿಗೆ ಹೋಗುವಾಗ ನಾವು ಮೈ ಮನಸ್ಸು ಎರಡೂ ಶುದ್ಧ ಮಾಡ್ಕೊಂಡು ಹೋಗ್ಬೇಕಂತ ಚಳಿಯಲ್ಲಿ ಸ್ನಾನ ಮಾಡಿ ಇಟ್ಕೊಂಡು ಹೋಗ್ತಾನೆ.